ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ಡಾಕ್ಟರ್ ಸಿದ್ದಲಿಂಗಯ್ಯ ಅವರು ಬರೆದಿರ್ತಕ್ಕಂತಹ ಮಸಣದ ಚೆಲುವೆಗೆ ಅಂತಕ್ಕಂತಹ ಪದ್ಯವನ್ನು ಕುರಿತು ನಾವು ಚರ್ಚೆ ಮಾಡೋಣ. ಪದ್ಯವನ್ನು ನಾವು ಚರ್ಚೆ ಮಾಡೋದಕ್ಕಿಂತ ಮುಂಚೆ ಅವರ ಪರಿಚಯವನ್ನು ನಾವು ಗಮನಿಸೋದಾದರೆ, ಡಾಕ್ಟರ್ ಸಿದ್ದಲಿಂಗಯ್ಯರವರು 1954ರಿಂದ 2021ರವರೆಗೆ ನಮ್ಮ ನಡುವೆ ಜೀವಿಸಿದ್ದಂತಹ ದಲಿತ ಕವಿ ಅಂತೇಳಿ ಕರಿತೀವಿ. ಇವರು ಫೆಬ್ರವರಿ 3, 1954ರಲ್ಲಿ ಬೆಂಗಳೂರಿನ ಮಾಗಡಿ ಅಂತಕ್ಕಂತಹ ಮಂಚನಬೆಲೆ ಅಂತೇಳಿ ಕರಿತೀವಿ, ಆ ಗ್ರಾಮದಲ್ಲಿ ಜನಿಸ್ತಾರೆ. ಗ್ರಾಮ ದೇವತೆಗಳು ಅಂತಕ್ಕಂತಹ ಒಂದು ಮಹಾಪ್ರಬಂಧಕ್ಕೆ ಇವರು PhD ಪದವಿಯನ್ನು ಪಡೀತಾರೆ. ಕನ್ನಡ ಕಾವ್ಯಕ್ಷೇತ್ರದಲ್ಲಿ ಅಪಾರವಾಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಒಲೆಮಾದಿಗರ ಹಾಡು, ಸಾವಿರಾರು ನದಿಗಳು, ಕಪ್ಪು ಕಾಡಿನ ಹಾಡು ಇವರ ಪ್ರಮುಖ ಕವನ ಸಂಕಲನಗಳು. ಪಂಚಮ, ನೆಲಸಮ, ಏಕಲವ್ಯ ಇವರ ನಾಟಕಗಳು. ಊರುಕೇರಿ ಭಾಗ 1, ಭಾಗ 2, ಭಾಗ 3 ಇವರ ಆತ್ಮಕಥನಗಳು. ಇವರು ಸಾಹಿತ್ಯ ಸೇವೆಯನ್ನು ಪರಿಗಣಿಸಿ ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಗೌರವ, ರಾಜ್ಯೋತ್ಸವ ಪ್ರಶಸ್ತಿ, 2 ಬಾರಿ ಕರ್ನಾಟಕ ರಾಜ್ಯ ವಿಧಾನ ಪರಿಷತ್ತಿಗೆ ಸದಸ್ಯರಾಗಿ ಇವರು ಆಯ್ಕೆಯಾಗಿರ್ತಕ್ಕಂಥದ್ದು. ಅದರ ಜೊತೆಯಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಹಾಗೂ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾಗಿಯೂ ಕೂಡ ಶ್ರೀಯುತರು ಸೇವೆ ಸಲ್ಲಿಸಿರ್ತಕ್ಕಂಥದ್ದನ್ನು ನಾವಿಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬಹುದು. ಮಸಣದ ಚೆಲುವೆಗೆ ಈ ಕವಿತೆಯನ್ನು ಒಲೆಮಾದಿಗರ ಹಾಡು ಅಂತಕ್ಕಂತಹ ಕವನ ಸಂಕಲನದಿಂದ ಆಯ್ದುಕೊಂಡು ನಿಮ್ಮ ಪಠ್ಯಕ್ಕೆ ಇಟ್ಟಿರ್ತಕ್ಕಂಥದ್ದು. ಇವರು ತಮ್ಮ ಒಂದು ಸಂದರ್ಶನದಲ್ಲಿ ಹೇಳ್ಕೊಳ್ತಾರೆ, ನನ್ನ ಮನೆ ಅಂತಕ್ಕಂಥದ್ದು ಬಹಳ ಚಿಕ್ಕದಿತ್ತು, 10 by 10. ಆ ಚಿಕ್ಕ ಮನೆ ಒಳಗೆ ನಾನು, ತಂದೆ ತಾಯಿ, ಯಾರಾದರೂ ಒಬ್ಬರು ಅಕ್ಕಪಕ್ಕದ ಮನೆಯವರು ಬಂದರೆ ನಾನು ಹೊರಗಡೆ ಎದ್ದೋಗ್ಬೇಕಾಗಿತ್ತು. ಹಾಗಾಗಿ ಒಂದು ದಿನ ನಾನು ಮನೆಯಿಂದ ಹೊರಗೆ ಬಂದು ಉತ್ತರ ದಿಕ್ಕಿನ ಕಡೆಗೆ ನೇರವಾಗಿ ನಾನು ಕೊನೆಯ ಆ ಭಾಗದವರೆಗೂ ಹೊರಟಾಗ ನನಗೆ ಬಲಭಾಗದಲ್ಲಿ ಅತ್ಯಂತ ಎತ್ತರದ ಮರಗಳು, ಅಮೃತಶಿಲೆಯ ಸಮಾಧಿಗಳು, ಸ್ಮಶಾನದ ಒಳಗೆ ಡಾಂಬರ್ ರಸ್ತೆ, ಇದೆಲ್ಲ ನೋಡಿ ನನಗೆ ಬಹಳ ಆಶ್ಚರ್ಯ ಆಯಿತು. ನನ್ನನ್ನು ಅದು ಆಕರ್ಷಿಸಿತು. ಅಲ್ಲಿರ್ತಕ್ಕಂತಹ ದೀಪಗಳು ಇವೆಲ್ಲವೂ ನನ್ನನ್ನು ಆಕರ್ಷಣೆಗೊಳಪಡಿಸಿತು. ಹಾಗಾಗಿ ನಾನು ನನ್ನ ಕಾವ್ಯದ ಆ ಸೃಜನಶೀಲ ರಚನೆಗೆ ನಾನು ತೊಡ್ಕೊಳ್ಳೋದಕ್ಕೆ ಅದು ಬಹಳ ಮುಖ್ಯ ಕಾರಣವಾಯಿತು. ಹಾಗಾಗಿಯೇ ನಾನು ಸ್ಮಶಾನದಲ್ಲಿ ಅನೇಕ ನನ್ನ ಕಾವ್ಯಗಳ ರಚನೆಗೆ ಅದು ಪ್ರೇರಣೆ ಆಯಿತು ಅಂತೇಳಿ ಅವರು ಸಂದರ್ಶನದಲ್ಲಿ ಹೇಳ್ಕೊಂಡಿದ್ರು. ಹಾಗಾಗಿ ಈ ಕವಿತೆ ಹುಡುಗಿಯನ ಕುರಿತು ಬರೆದಂತಹ ಪ್ರೇಮ ಕವಿತೆಯಲ್ಲ, ಅದು ಸುಂದರ ಮಸಣದ ಅಥವಾ ಸ್ಮಶಾನದ ಚಿತ್ರಣವನ್ನು ಒಳಗೊಂಡಂತಹ ಕವಿತೆಯಾಗಿದೆ. ಹಾಗಾಗಿ ಇಡೀ ತಮ್ಮ ಕಾವ್ಯಕ್ಕೆ ಸ್ಫೂರ್ತಿಯಾಗಿರ್ತಕ್ಕಂತಹ ಆ ಸ್ಮಶಾನವನ್ನು ಅವರು ಚೆಲುವೆಗೆ ಹೋಲಿಸಿ ಇಲ್ಲಿ ಬರೆದಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಅವರು ತುಂಬ ಹೊತ್ತು ನಾನು ಅಲ್ಲೇ ಕಳೀತಾ ಇದ್ದೆ, ನಾನು ತುಂಬ ಹೊತ್ತು ಆ ಸ್ಮಶಾನದಲ್ಲೇ ಕಾಲವನ್ನು ಕಳೀತಾ ಇರೋದನ್ನು ಅಲ್ಲಿರ್ತಕ್ಕಂತಹ ಆ ಸ್ಮಶಾನದ ಜನ ಗಮನಿಸಿ ನಾನು CID ಆಗಿ ಬಂದಿರ್ಬೋದೇನೋ, ಯಾರಾದರೂ ಕಳಿಸಿರಬಹುದೇನೋ ಅಂತೇಳಿ ಆರಂಭದಲ್ಲಿ ಅವರು ನನ್ನನ್ನು ಅನುಮಾನದ ದೃಷ್ಟಿಯಲ್ಲಿ ನೋಡಿದರು. ಆದರೆ ನಾನೊಬ್ಬ ರ್ಯಾಂಕ್ ವಿದ್ಯಾರ್ಥಿ ಅನ್ನೋದು ಅವ್ರಿಗೆ ಗೊತ್ತಾದ ಮೇಲೆ ಅವರು ನನ್ನನ್ನು ತುಂಬ ಆಪ್ತವಾಗಿ ಕಂಡರು. ಹಾಗಾಗಿ ಈ ಸ್ಮಶಾನ ಅಂತಕ್ಕಂಥದ್ದು ನನ್ನ ಕಾವ್ಯ ಬದುಕಿನಲ್ಲಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತು ಅಂತಕ್ಕಂಥ ಹಲವು ವಿಚಾರಗಳು ಅವರಿಗಾಗಲೇ ತುಂಬ ಕಡೆ ಹೇಳ್ಕೊಂಡಿದ್ದಾರೆ. ಹಾಗಾಗಿ ತಮ್ಮ ಕಾವ್ಯಕ್ಕೆ ಸ್ಫೂರ್ತಿಯಾಗಿರ್ತಕ್ಕಂತಹ ಮಸಣವನ್ನು ಇಲ್ಲಿ ಚೆಲುವೆಗೆ ಹೋಲಿಸಿ ಬರೆದಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಹಾಗಾದರೆ ಪದ್ಯವನ್ನು ನಾವು ಗಮನಿಸೋದಾದರೆ ಪದ್ಯ ಹೀಗೆ ಆರಂಭ ಆಗುತ್ತೆ. ಕವನಗಳನ್ನು ನಾ ಬರೆಯಲು ಆಶ್ರಯಿಸಿದೆ ನಿನ್ನ, ನಗೆ ಚಿಮ್ಮಿಸಿ ಬಾರೆನ್ನುತ್ತಾ ನೀ ನಪ್ಪಿದೆ ನನ್ನ. ನೋಡಿ, ನಾನು ಕವನಗಳನ್ನು ಬರಿಬೇಕು ಅಂತ ಅಂದ್ಕೊಂಡೆ. ನಾನು ಕವನಗಳನ್ನು ಬರಿಬೇಕು ಅಂತೇಳಿ ಅಂದ್ಕೊಂಡಾಗ ನನಗೆ ಮನೆಯಲ್ಲಿ ಜಾಗ ಸಾಲ್ತಾ ಇರಲಿಲ್ಲ. ಹಾಗಾಗಿ ನಂದು ಅತ್ಯಂತ ಬಡತನದಲ್ಲಿರ್ತಕ್ಕಂಥ ಅತ್ಯಂತ ಒಂದು ಸಣ್ಣ ಒಂದು ಜೋಪಡಿಯಲ್ಲಿ ನಾವು ವಾಸ ಮಾಡ್ತಾ ಇದ್ವಿ. ಹಾಗಾಗಿ ಮನೆಯಲ್ಲಿ ಯಾರಾದರೂ ಬಂದರೆ ನಾನು ಹೊರಗಡೆ ಹೋಗ್ಬೇಕಾಗಿತ್ತು. ಹೀಗೆ ಒಮ್ಮೆ ಹೊರಗಡೆ ಹೋದಾಗ ನನಗೆ ದಾರಿ ಕಂಡಿದ್ದು, ನನಗೊಂದು ಹೊಸ ಜಗತ್ತಿನ ಪರಿಚಯ ಆಗಿದ್ದ ಸ್ಮಶಾನವನ್ನು ನೋಡಿದಾಗ. ಹಾಗಾಗಿ ಈ ಸ್ಮಶಾನವೇ ನನ್ನ ಕಾವ್ಯದ ರಚನೆಗೆ ಒಂದು ವೇದಿಕೆಯನ್ನಾಗಿ ಮಾಡ್ಕೋಬೇಕು ಅಂತೇಳಿ ನಾನು ನಿರ್ಧಾರ ಮಾಡಿ ನಾನು ಆ ಸ್ಮಶಾನದಲ್ಲಿ ಕಾವ್ಯವನ್ನು ಬರೆಯೋದಕ್ಕೆ ಆಶ್ರಯವನ್ನು ಪಡ್ಕೊಂಡೆ. ಅಲ್ಲಿ ನಾನು ಉಳ್ಕೊಳ್ತಾ ಬಹುಹೊತ್ತು, ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ನಾನು ಅಲ್ಲೇ ಅತಿ ಹೆಚ್ಚಾಗಿ ಕಾಲವನ್ನು ಕಳೀತಾ ಇದ್ದೆ.
ಅಂತೇಳಿ ಹೇಳ್ಕೊಳ್ತಾರೆ. ಹಾಗಾಗಿ ಆ ಸ್ಮಶಾನವನ್ನೇ ನಾನು ಆಶ್ರಯ ತಾಣವನ್ನಾಗಿ, ನೆಲೆಯನ್ನಾಗಿ ನನ್ನ ಕಾವ್ಯ ರಚನೆಗೆ ನಾನು ಮಾಡಿಕೊಂಡೆ. ಹೀಗೆ ನಾನು ಆ ಸ್ಮಶಾನಕ್ಕೆ ಬಂದಾಗ ಆ ಸ್ಮಶಾನ ನನ್ನನ್ನು ನಗೆ ಚಿಮ್ಮಿಸಿ ಬಾರೆನುತ ನೀ ನಪ್ಪಿದೆ ನನ್ನ, ಅಂದರೆ ನೀನು ನನ್ನನ್ನು ದೂಡ್ಲಿಲ್ಲ, ನನ್ನನ್ನು ಅತ್ಯಂತ ಪ್ರೀತಿಯಿಂದ ನೀನು ನಗುಮುಖದಲ್ಲಿ ನನ್ನನ್ನು ಸ್ವಾಗತವನ್ನು ಕೋರಿದೆ. ನಿನ್ನ ಒಡಲಲ್ಲಿ ಕುಳಿತು ನಾನು ಕಾವ್ಯವನ್ನು ರಚನೆ ಮಾಡೋದಕ್ಕೆ ನನಗೊಂದು ನೆಲೆಯನ್ನು ಮಾಡಿಕೊಟ್ಟೆ ಅಂತೇಳಿ ಆ ಸ್ಮಶಾನವನ್ನು ಒಂದು ರೀತಿಯ ಹೆಣ್ಣನ್ನು ಮಾತನಾಡಿಸುವ ರೀತಿಯಲ್ಲಿ ಆ ಸ್ಮಶಾನವನ್ನು ಒಂದು ಚೆಲುವೆಯಾಗಿ ಅದರ ಜೊತೆಗೆ ಒಂದು ಸಂವಾದವನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ಈ ಭಾಗದಲ್ಲಿ ಕಾಣಬಹುದು. ಗೋರಿಯ ಮೇಲಣ ಮರಗಳ ತಂಗಾಳಿಯ ತಂಪು, ಮರ್ಮರದನಿ ಮೊರೆಯುತ್ತಿದೆ ಮೈ ಕಿವಿಗಳಿಗಿಂಪು. ಎರಡನೇ ಭಾಗದಲ್ಲಿ ಹೇಳ್ತಾರೆ, ಇಡೀ ಸ್ಮಶಾನದಲ್ಲಿ ಗೋರಿಗಳು ಅಂದರೆ ಸಮಾಧಿಗಳಿದ್ದಾವೆ, ಅನೇಕ ಜನರ ಸಮಾಧಿಗಳು. ಆ ಸಮಾಧಿಗಳ ಜಾಗದಲ್ಲೇ ಅತ್ಯಂತಹ ಫಲವಂತಿಕೆಯಿಂದ ಅತ್ಯಂತಹ ಬೃಹದಾಕಾರವಾಗಿ ಬೆಳೆದಿರ್ತಕ್ಕಂತಹ ಮರಗಳನ್ನು ನಾನು ನೋಡ್ತಾ ಇದ್ದೆ. ಆ ಮರಗಳು ಗಾಳಿ ಬೀಸಿದಾಗ ಒಂದು ರೀತಿಯ ಮರ್ಮರವಾಗಿರ್ತಕ್ಕಂತಹ ಧ್ವನಿ, ಒಂದು ರೀತಿಯ ಪುಳಕವನ್ನು ಉಂಟು ಮಾಡ್ತಕ್ಕಂತಹ, ಮೈ ಮರಿತಕ್ಕಂತಹ, ಕಿವಿಗಳಿಗೆ ಆನಂದವನ್ನು ಕೊಡ್ತಕ್ಕಂತಹ ಶಬ್ದಗಳು, ಆ ಇಂಚರ, ಆ ಗಾಳಿಯ ಆ ಶಬ್ದ, ಇವೆಲ್ಲವೂ ಕೂಡ ನನ್ನೊಳಗೆ ಒಂದು ಹೊಸ ರೀತಿಯ ಸ್ಫೂರ್ತಿಯನ್ನು, ಕಾವ್ಯ ಬರೆಯೋದಕ್ಕೆ ಒಂದು ರೀತಿಯ ಪ್ರೇರಣೆಯನ್ನು ಅದು ನನಗೆ ಆ ಸ್ಮಶಾನ ಅಂತಕ್ಕಂಥದ್ದು ಒದಗಿಸಿಕೊಡ್ತು ಅಂತೇಳಿ ನೆನಪು ಮಾಡಿಕೊಳ್ತಾರೆ. ಗಡಿಬಿಡಿಯಲ್ಲಿ ಪಾರಾಗಲು ನಾ ಬಂದೆನು ಇಲ್ಲಿ, ಸಂಭಾಷಿಸಿ ಸುಳಿದಾಡುವೆ ನೀ ಮಾತಿನ ಮಲ್ಲಿ. ನಾನು ಅನೇಕ ಗಡಿಬಿಡಿಗಳಲ್ಲಿ ಬಡತನ, ಈ ಸಾಮಾಜಿಕ ವ್ಯವಸ್ಥೆ, ಇದೆಲ್ಲದರ ಒಳಗೆ ನಾನು ಮುಳುಗಿದ್ದಾಗ, ಅನೇಕ ಗಡಿಬಿಡಿ ಒಳಗೆ ನಾನು ಮುಳುಗಿದ್ದಾಗ, ಅಲ್ಲಿಂದ ನಾನು ಹೊರಗಡೆ ಬಂದು ಏಕಾಂತವಾಗಿರ್ತಕ್ಕಂತಹ ತಾಣದಲ್ಲಿ ನನ್ನೊಳಗಿರ್ತಕ್ಕಂತಹ ಆಲೋಚನೆಗಳಿಗೆ, ನನ್ನೊಳಗಿರ್ತಕ್ಕಂತಹ ಭಾವನೆಗಳಿಗೆ ಒಂದು ವೇದಿಕೆಯನ್ನು ಕಲ್ಪಿಸ್ಕೊಡೋದಕ್ಕೆ, ಆ ಬರಹಕ್ಕೆ ಒಂದು ಶಕ್ತಿಯಾಗಿ ನೀನು ನನಗೆ ಆಸರೆಯಾದೆ. ಹಾಗಾಗಿ ನಾನು ಎಷ್ಟೋ ನನ್ನ ಬದುಕಿನ ಜಂಜಡಗಳಿಂದ ಅದೆಲ್ಲವನ್ನ ಮೀರಿ ನಾನು ಬಂದಿಲ್ಲಿ ಏನು ಮಾಡ್ತಾ ಇದ್ದೆ, ಈ ಸ್ಥಾನವನ್ನು, ಈ ತಾಣವನ್ನು ನಾನು ಆಶ್ರಯಿಸ್ತಾ ಇದ್ದೆ. ಹಾಗಾಗಿ ನಾನು ಅನೇಕ ಗಡಿಬಿಡಿಗಳಿಂದ ನಾನು ಇಲ್ಲಿಗೆ ಬಂದಾಗ ನೀನು ಸಂಭಾಷಿಸಿ ಸುಳಿದಾಡುವೆ ನೀ ಮಾತಿನ ಮಲ್ಲಿ, ನೀನು ನನ್ನ ಜೊತೆಗೆ ಮಾತಾಡ್ತಾ ಇದ್ದೆ, ನನ್ನ ಅನೇಕ ಪ್ರಶ್ನೆಗಳಿಗೆ ಉತ್ತರವಾಗಿ ನೀನು ನಿಂತ್ಕೊಳ್ತಾ ಇದ್ದೆ. ಹಾಗಾಗಿ ಈ ಸಮಾಧಿಯ ಸ್ಥಳವೂ ಕೂಡ ತನ್ನೊಳಗೆ ಹೊಸ ಆಲೋಚನೆಗಳಿಗೆ ಅದು ಪ್ರೇರಣೆಯನ್ನು ಕೊಡ್ತು. ಒಂದು ರೀತಿಯ ಸಂವಾದ ಅಂತಕ್ಕಂಥದ್ದು ನನ್ನ ಮತ್ತು ಆ ಸ್ಮಶಾನದಲ್ಲಿರುವ ಗೋರಿಗಳ ನಡುವೆ ಬದುಕಿನ ಆ ಕೊನೆಯ ಘಟ್ಟವಾಗಿರ್ತಕ್ಕಂತಹ ಆ ಸಾವು, ಸಾವಿನ ಆನಂತರದ ಆ ಏನು ಆ ಸಮಾಧಿಯ ನೆಲೆಗಳಿದೆ, ಆ ನೆಲೆಗಳು ನನ್ನೊಳಗೆ ಹೊಸ ಹೊಸ ಮಾತಿನ ರೂಪವನ್ನು, ಬದುಕಿಗೆ ಹೊಸ ಅರ್ಥವನ್ನು ಪಡ್ಕೊಳ್ಳೋದಕ್ಕೆ ಇದು ಸಹಾಯ ಆಯಿತು. ಹಾಗಾಗಿ ಒಂದು ಕಡೆಗೆ ನಾನು ಗಡಿಬಿಡಿಯಿಂದ ಪಾರಾಗೋದಕ್ಕೋಸ್ಕರ ಇಲ್ಲಿಗೆ ಬಂದೆ, ಆದರೆ ಬಂದಿರತಕ್ಕಂಥ ನನ್ನನ್ನು ನೀನು ಅತ್ಯಂತ ಪ್ರೀತಿಪೂರ್ವಕವಾಗಿ ನನ್ನ ಜೊತೆಗೆ ನೀನು ಮುಖಾಮುಖಿ ಆಗ್ತಾ ಇದ್ದೆ, ನನ್ನ ಜೊತೆಗೆ ಸಂವಾದವನ್ನು ಮಾಡ್ತಾ ಇದ್ದೆ, ನಗುಮುಖದಲ್ಲಿ ನೀನು ಒಮ್ಮೊಮ್ಮೆ ನನ್ನೊಳಗೆ ಪ್ರೇರಣೆಯನ್ನು ಮರಗಳ ಮೂಲಕ, ಅಲ್ಲಿರುವ ಇಂಚರದ ಮೂಲಕ, ಗೋರಿಗಳು ಇವೆಲ್ಲವೂ, ದೀಪದು ಇವೆಲ್ಲವೂ ಕೂಡ ನನಗೆ ಒಂದು ಪ್ರೇರಣೆಯನ್ನು ಕೊಡ್ತು ಅಂತೇಳಿ ಹೇಳ್ತಾರೆ. ಉದ್ಯಾನದಿ ಸಾಗುತ್ತಿದೆ ಸಿರಿವಂತರ ಮೋಜು, ನಾ ಬಡವನು ನನಗೇತಕ್ಕೆ ಉದ್ಯಾನದ ಗೋಜು. ನೋಡಿ, ಹೀಗೆ ನಾನು ಕಾವ್ಯವನ್ನು ಬರೀತಾ ಸ್ಮಶಾನದಲ್ಲಿ ಕೂತಿದ್ದಾಗ ಆ ಮುಂದಿನ ಭಾಗದಲ್ಲಿ ಒಂದು ಉದ್ಯಾನವನ ಇದೆ. ನೀವು ಪಾರ್ಕ್ ಅಂತೇಳಿ ಕರ್ಕೊಳ್ತಕ್ಕಂಥ ಒಂದು ಉದ್ಯಾನವನ ಇದೆ. ಆದರೆ ಅತ್ಯಂತ ಶ್ರೀಮಂತ ಜನ ಅಲ್ಲಿಗೆ, ನೋಡು, ಸಿರಿವಂತರ ಮೋಜು, ಅತ್ಯಂತ ಶ್ರೀಮಂತ ವರ್ಗದವರು ಅಲ್ಲಿಗೆ ವಾರದ ಕೊನೆಯ ದಿನ, ಅಂದರೆ ವೀಕೆಂಡ್ ಅಂತ ನೀವೇನು ಹೇಳ್ತೀರೋ, ವಾರದ ಕೊನೆಯ ದಿನ ಬಂದವರು ಮೋಜು ಮಸ್ತಿಯನ್ನು ಮಾಡ್ತಾ ಇದ್ರು. ಆ ಕಡೆ ಭಾಗದಲ್ಲಿ ಅವರು ಸಂತೋಷದಿಂದ ಮೋಜಿ ಮಸ್ತಿಯನ್ನು ಮಾಡ್ತಾ ಇರಬೇಕಾದ್ರೆ ಬಡವನಾಗಿರ್ತಕ್ಕಂತಹ ಅತ್ಯಂತ ತಳ ಸಮುದಾಯದಲ್ಲಿ ಅನೇಕ ನೋವನ್ನು ಉಂಡಂತಹ ನಾನು ಈ ಸ್ಮಶಾನದಲ್ಲಿ ನಾನು ಏನು ಮಾಡ್ತಾ ಇದ್ದೆ, ಅದರ ಯಾವುದರ ಗೋಜಿಗೆ ಹೋಗದೆ ಈ ನನ್ನ ಬದುಕಿನ ಬಗ್ಗೆ, ಈ ವ್ಯವಸ್ಥೆಯ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ಒಂದು ಕಡೆಗೆ ಅಲ್ಲಿ ಮೋಜು ಮಸ್ತಿ ನಡೀತಾ ಇತ್ತು, ಆದರೆ ಅದರ ಕಡೆಗೆ ನನ್ನ ಗಮನ ಹೋಗಲಿಲ್ಲ. ಆದರೆ ನನ್ನ ಬದುಕಿನ ಒಳಗಿನ ಅನೇಕ ಪ್ರಶ್ನೆಗಳಿಗೆ ಉತ್ತರವನ್ನು ಕಾವ್ಯದ ಮೂಲಕ ಕಂಡುಕೊಳ್ತಕ್ಕಂತಹ ಒಂದು ನೆಲೆಗಳನ್ನು ನಾನಿಲ್ಲಿ ಹುಡುಕಾಡದೆ ಅಂತೇಳಿ ಅವ್ರು ಏನು ಮಾಡ್ತಾರೆ ಹೇಳ್ತಾರೆ. ಹಾಗಾಗಿ ನನಗೆ ಅದು ಯಾವುದು ಕೂಡ ನನ್ನನ್ನು ಸೆಳಿಲಿಲ್ಲ. ಆ ಉದ್ಯಾನ, ಅಲ್ಲಿರ್ತಕ್ಕಂತಹ ಸಿರಿವಂತರ ಮೋಜು, ಆ ಸಂಭ್ರಮಗಳು ಇವ್ಯಾವವೂ ನನ್ನನ್ನು ಕಾಡಲಿಲ್ಲ. ನನ್ನನ್ನು ಕಾಡಿದ್ದು ನನ್ನೊಳಗೊಂದು ಹೊಸ ರೀತಿಯ ಆಲೋಚನೆಗಳಿಗೆ ಒಂದು ಪೋಷಣೆಯಾಗಿ ಒಂದು ಜೀವರಸವನ್ನು ತುಂಬಿದ್ದು ಇದೇ ಸ್ಮಶಾನ ಅಂತೇಳಿ ಅವರು ನೆನಪು ಮಾಡ್ಕೊಳ್ತಾರೆ. ಹೆಣದೊಡವೆಯ ಹೆಣಗು ಬಸುವ ಸತ್ತಿರುವರ ಸೀರೆ ತೊಟ್ಟುಟ್ಟರು ನೀನಾಗಿಯೇ ವಯ್ಯಾರದ ನೀರೆ. ಇಡೀ ಸ್ಮಶಾನದ ಒಳಗೆ ತೊಟ್ಟು ಬಿಟ್ಟಿರ್ತಕ್ಕಂತಹ, ಅಲ್ಲಿ ಬಿಸಾಕಿರ್ತಕ್ಕಂತಹ ಆ ಬಟ್ಟೆಗಳೇ, ಆ ಸೀರೆಗಳೇ ಒಂದು ರೀತಿಯ ಒಡವೆಯಾಗಿ ನೀನು ಧರಿಸಿದೀಯಾ.
ನಿನ್ನಲ್ಲಿ ಆಡಂಬರ ಇಲ್ಲ, ಆ ಸಿರಿತನ ಇಲ್ಲ, ಆದರೂ ಕೂಡ ಏ ಹೆಣ್ಣೆ, ಸ್ಮಶಾನ ಅಂತಕ್ಕಂಥ ಏ ಚೆಲುವೆಯೇ, ನೀನು ಯಾವುದೇ ಒಡವೆಗಳನ್ನು, ಅತ್ಯಂತಹ ಸಿರಿವಂತಿಕೆಯ ಸಂಪದ್ಭರಿತವಾಗಿರ್ತಕ್ಕಂತಹ ಯಾವುದೇ ಧರಿಸುಗಳನ್ನು ನೀನು ಧರಿಸದೇ ಇದ್ರೂ ಕೂಡ ನನ್ನ ಕಣ್ಣಿಗೆ ನೀನು ಅತ್ಯಂತಹ ಸುಂದರವಾಗಿ ಕಾಣ್ತಕ್ಕಂತಹ ವಯ್ಯಾರಿ ನೀನು, ವಯ್ಯಾರದ ಹೆಣ್ಣು ನೀನು. ನನಗೆ ಯಾವುದೇ ಆಡಂಬರಗಳು ಯಾವುದೇ ಇಲ್ಲದೆ ಇರತಕ್ಕಂತಹ ಈ ಸ್ಮಶಾನವೇ ನನಗೆ ಚೆಲುವೆಯಾಗಿ ಕಾಣಿಸ್ತಾ ಇದೆ. ಆದರೆ ಯಾವತ್ತೂ ಕೂಡ ನನಗೆ ಆ ಕಡೆ ಇರ್ತಕ್ಕಂತಹ ಉದ್ಯಾನವನ ಅಷ್ಟಾಗಿ ಕಾಡಲಿಲ್ಲ ಅಂತೇಳಿ ಅವರು ನೆನಪು ಮಾಡ್ಕೊಳ್ತಾರೆ. ಕೊನೆ ಭಾಗದಲ್ಲಿ ಹೀಗೆ ಹೇಳ್ತಾರೆ, ನೀನೇ ಸರಿ ನೀನೇ ಸಿರಿ, ನೀ ನನ್ನಯ ಹೆಣ್ಣು, ನಿನ್ನನ್ನು ನಾ ಮೆಚ್ಚಿರುವೆನು, ನೀ ಕಾವ್ಯದ ಕಣ್ಣು. ನೋಡಿ, ನೀನೇ ನನಗೆ ಸರಿ, ಇಡೀ ನನ್ನ ಕಾವ್ಯಕ್ಕೆ, ಈ ಬದುಕಿಗೆ ಸ್ಫೂರ್ತಿಯಾಗಿ ನನಗೆ ನೀನು ಪ್ರೇರಣೆಯಾಗಿದೆಯಾ. ಯಾರು ಅಂತಂದ್ರೆ ಇಲ್ಲಿ ಸ್ಮಶಾನ, ಚೆಲುವೆ. ಹಾಗಾಗಿ ನೀನೇ ಸರಿ ನನಗೆ, ನೀನೇ ಸಿರಿ, ನೀನೇ ನನಗೆ ಸಂಪತ್ತು, ಒಡವೆ ಎಲ್ಲವೂ ನೀನೇ, ಸ್ಮಶಾನವೇ. ಹಾಗಾಗಿ ನೀನು ನನಗೆ ಬರೀ ಸ್ಮಶಾನವಾಗಿ ಕಾಣಿಸ್ತಿಲ್ಲ, ನೀನು ನನ್ನ ಒಬ್ಬ ಪ್ರೀತಿಯ ಹೆಣ್ಣಾಗಿ, ಪ್ರೀತಿಸುವ ಹೆಣ್ಣಾಗಿ ನೀನು ನನಗೆ ಕಾಣಿಸ್ತಾ ಇದೀಯಾ. ಹಾಗಾಗಿ ನಿನ್ನನ್ನೇ ನಾನು ಮೆಚ್ಚಿದ್ದೀನಿ, ಈ ಸ್ಮಶಾನವನ್ನೇ ನಾನು ಮೆಚ್ಕೊಂಡಿದ್ದೀನಿ, ಇಷ್ಟಪಡ್ತಾ ಇದ್ದೀನಿ. ಹಾಗಾಗಿ ಯಾಕೆ ಇಷ್ಟಪಡ್ತಾ ಇದ್ದೀನಿ ನಿನ್ನನ್ನು ಅಂತಂದರೆ, ನೀನೇ ನನಗೆ ಸ್ಫೂರ್ತಿ. ನಾನು ಬರೀತಕ್ಕಂಥ ಅನೇಕ ಕವಿತೆಗಳ ಒಳಗಿರ್ತಕ್ಕಂಥ ಜೀವದ್ರವ್ಯ ನೀನು, ಸ್ಫೂರ್ತಿ ನೀನು, ಈ ಕಾವ್ಯಕ್ಕೆ ಕಣ್ಣು ನೀನು ಅಂತೇಳಿ ಏನು ಮಾಡ್ತಾರೆ ಇಲ್ಲಿ ಹೇಳ್ತಾ ಹೋಗ್ತಾರೆ. ಹೀಗೆ ಸಿದ್ಧಲಿಂಗಯ್ಯ ಅವರು ಮಸಣದ ಚೆಲುವೆಗೆ ಅಂತಕ್ಕಂತಹ ಈ ಕವಿತೆ ಬರೆಯೋದಕ್ಕೆ ಇರ್ತಕ್ಕಂಥ ಹಿನ್ನೆಲೆಯನ್ನು ಹೇಳ್ತಾ, ಇಡೀ ಸ್ಮಶಾನ ಅಂತಕ್ಕಂಥದ್ದು ಅವರ ಕಾವ್ಯ ರಚನೆಗೆ ಹೇಗೆ ಒಂದು ವೇದಿಕೆಯಾಗಿ, ಒಂದು ಸ್ಫೂರ್ತಿಯಾಗಿ, ಕಾವ್ಯಕ್ಕೆ ಕಣ್ಣಾಗಿ ಅದು ಕಾಣಿಸ್ಕೊಳ್ತು, ಅವ್ರಿಗೊಂದು ಪ್ರೇರಣೆಯನ್ನ, ಒಂದು ಸ್ಫೂರ್ತಿಯನ್ನ ಕೊಡ್ತು. ಹಾಗಾಗಿ ಆ ಸ್ಮಶಾನವನ್ನ ಅವರು ಚೆಲುವೆಗೋಲಿಸ್ತಾರೆ, ಹೆಣ್ಣಿಗೋಲಿಸ್ತಾರೆ. ಆ ಸ್ಮಶಾನವೆಂಬುವ ಆ ಹೆಣ್ಣೆ ನನ್ನೊಳಗೆ ಹೊಸ ಹೊಸ ಕವಿತೆಗಳ ಸೃಷ್ಟಿಗೆ ಕಾರಣವಾಯಿತು ಅಂತೇಳಿ ಈ ಪದ್ಯಭಾಗದಲ್ಲಿ ನಾವು ನೋಡಬಹುದು. ಹಾಗಾಗಿ ಇಡೀ ಪದ್ಯದಲ್ಲಿ ಒಂದು ರೀತಿಯ ಆಪ್ತತೆ ಅಂತಕ್ಕಂಥದ್ದು. ಇವತ್ತಿನ ಹೊರ ಜಗತ್ತಿನ ಒಳಗೆ ನಮಗೆ ನೋಡ್ರಿ, ಹೊರಗಡೆಗೆ ನಾವು ತಾರೋಡ್ ನೋಡ್ತೀವಿ ಇಲ್ಲೋ, ಆದರೆ ಸ್ಮಶಾನದ ಒಳಗೆ ತಾರೋಡ್ ನಿರ್ಮಾಣ ಆಗಿದೆ ಅಂತ ಹೇಳ್ತಾರೆ ಅವ್ರು.
ಸಂದರ್ಶನದಲ್ಲಿ. ಅಂದರೆ ಇವತ್ತು ಸತ್ತಿರುವ ಜಾಗದೊಳಗಿರ್ತಕ್ಕಂಥ ಆ ವೈಭವ ನಿಜವಾದ ಈ ಬದುಕಿನ ಈ ಸಮಾಜದ ಒಳಗೆ ಇವತ್ತು ಯಾವ ರೀತಿಯಲ್ಲಿ ಇವತ್ತು ತಳ ಸಮುದಾಯಗಳು ಈ ಬಡತನ ಅಂತಕ್ಕಂಥದ್ದು ತಾಂಡವವಾಡ್ತಾ ಇದೆ ಅಂತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ಆಲೋಚನೆ ಮಾಡಬೇಕು. ಹಾಗಾಗಿ ಒಂದು ಕಡೆಗೆ ಈ ಕಾವ್ಯದ ಹಿಂದೆ ಬಡತನ ಇರ್ತಕ್ಕಂಥದ್ದು, ಎಷ್ಟೋ ಜನಗಳಿಗೆ ಮನೆಗಳಿಲ್ಲದೆ ಇರತಕ್ಕಂಥದ್ದು, ಒಂದು ವೇಳೆ ಮನೆಗಳಿದ್ದರೂ ಕೂಡ ಅವು ಎಷ್ಟು ಪುಟ್ಟದಾಗಿರ್ತಕ್ಕಂಥ ಮನೆಗಳಿದ್ದು, ಇವರು ತಮ್ಮ ಊರುಕೇರಿ ಅಂತಕ್ಕಂತಹ ತಮ್ಮ ಆತ್ಮಚರಿತ್ರೆಯಲ್ಲಿ ಆ ಬದುಕಿನ ಅನೇಕ ಆ ಕಷ್ಟದ ಆ ಬಾಲ್ಯದ ದಿನಗಳನ್ನು ಅವರು ನೆನಪು ಮಾಡಿಕೊಳ್ತಾರೆ. ಹೇಗೆ ನಾನು ಕಾವ್ಯದ ರಚನೆಗೆ ತೊಡಗಿದೆ, ಹೇಗೆ ನಾನೊಬ್ಬ ಉತ್ತಮ ಭಾಷಣಕಾರನಾದೆ, ಹೊಲದಲ್ಲಿ ಉಳ್ತಕ್ಕಂತಹ ತಂದೆ ತಾಯಿಯ ಆ ನೋವುಗಳು, ಶಾಲೆಯಲ್ಲಿ ಕಲಿತಂತಹ ಪಾಠಗಳು, ಇವೆಲ್ಲವೂ ಕೂಡ ಅವರ ಕಾವ್ಯಗಳಲ್ಲಿ, ಅವರ ನಾಟಕದಲ್ಲಿ ನಾವು ಗಮನಿಸ್ಬೋದು. ಇದಿಷ್ಟು ಕೂಡ ಮಸಣದ ಚೆಲುವೆಗೆ ಸಂಬಂಧಪಟ್ಟಂತಹ ಅಂಶಗಳು. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಠ್ಯದೊಂದಿಗೆ ಚರ್ಚಿಸೋಣ. ನಮಸ್ಕಾರ.